ಈಗ್ಲಾರು ನಿಜ ಏನು ಅಂತ ಬಾಯ್ ಬಿಡು, ಇಲ್ಲ ನನ್ ಗಂಡ ಗುಂಡ್ ಹಾರಿಸ್ಬಿಡ್ತಾರೆ.
ಈ ಶಿವರುದ್ರಯ್ಯ ಅವರು ನನ್ ಗಂಡ ಅಂತ ಹೇಳಿದ್ದು ಸುಳ್ಳು. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಇವ್ರು ನನ್ ಗಂಡ ಅನ್ನೋದಕ್ಕೆ ಎಷ್ಟು ಸುಳ್ಳು, ಶಂಕರ ನನ್ ಮಗ ಅನ್ನೋದು ಅಷ್ಟೇ ಸತ್ಯ.
ಏನ್ರಿ ಹೇಳ್ತಿದ್ದೀರಾ ನೀವು?
ನಿಜ, ನಾನೇ ನಿಮ್ಮ ಅಮ್ಮ ಕಣಪ್ಪ, ಆದ್ರೆ ನಿಮ್ಮ ಅಪ್ಪಯ್ಯ ಇವರಲ್ಲ, ಬೇರೆ. ನನ್ನ ಸುಟ್ರು ಸುಡದೆ ಇದ್ರು ಸತ್ಯನ ಯಾರು ಸುಡಕ್ಕಾಗಕ್ಕಿಲ್ಲ. ಗುಂಡ ಆರ್ಸು ಮಗ, ಸುಟ್ಬಿಡು ನನ್ನನ್ನ.
ನಿನ್ ಬಾಯಿನಾಗ ಎಷ್ಟು ಸುಳ್ಳು ಆಚೆ ಬರ್ತದೋ ಅಷ್ಟು ಬುಲೆಟ್ ಈಚೆ ಬರ್ತದೆ ಹೇಳ್ತೀನಿ.
ನೀನ್ ಗನ್ನಿಟ್ಟು ಸುಟ್ರು ಪರವಾಗಿಲ್ಲ, ಆದ್ರೆ ನೀನೇ ನನ್ ಮಗ ಅಂತ ಹೇಳ್ತಿದ್ದಾರೆ. ಅಂದ್ಮೇಲೆ ನನ್ಗಿದೇ ಸತ್ಯ ಅಂತ ಅನಿಸ್ತಾ ಇದೆ. ಯಾಕ್ ಮಾವಯ್ಯ ಹೀಗ್ ಮೋಸ ಮಾಡ್ಬಿಟ್ರಿ? ನನ್ ಗಂಡ ನಿಮ್ ಮಗ ಅಂತ ಸುಳ್ಳು ಹೇಳ್ಬಿಟ್ರಲ್ಲ ಮಾವಯ್ಯ, ಯಾಕ್ ಹೀಗ್ ಮಾಡಿದ್ರಿ?
ಮಗ್ನೆ ಸಂಕ್ರ, ಇದನ್ನೆಲ್ಲ ನಂಬಡ ಕಣಪ್ಪ, ಇದನ್ನೆಲ್ಲ ನಂಬಡ, ಸುಳ್ಳು ಹೇಳ್ತಾಳೆ ಅವಳು.
ಸಂಕ್ರ, ಏನ್ ನಡೀತಾ ಇದಿಲ್ಲಿ? ಎಲ್ಲ ನಡುವು ನಂಗೆ ಏನ್ ಮಾಡ್ಬೇಕು ಅಂತಾನು ತಿಳಿತಾ ಇಲ್ಲ. ಅವ್ವ, ಅಪ್ಪಯ್ಯ, ಇಷ್ಟೆಲ್ಲ ನಡೀತಾ ಇರು, ನೀವಾದ್ರೂ ಏನ್ ನಿಜ ಅಂತ ಹೇಳ್ಬಿಡಿ. ಹೇಳವ್ವ.
ಜೋಗಿಯವ್ರೆ, ನನ್ ಮಾತು ನಿಮಗ್ ನೋವಾಗ್ಬೋದು, ಆದ್ರೆ ಮಾವಯ್ಯ ಈ ಊರಿಗೆ ದೊಡ್ಡ ಮನುಷ್ಯರು, ಎಲೆಕ್ಷನ್ ಬೇರೆ ನಿಂತಿದ್ದಾರೆ. ಈಗಾಗ್ಲೇ ಊರಿನ ಜನಕ್ಕೆ ನಮ್ಮ ಮನೆ ವಿಷಯ ಎಲ್ಲ ಗೊತ್ತಾಗಿದೆ. ಇದು ಅವ್ರ ಬೆಳವಣಿಗೆಗೆ ಒಳ್ಳೇದಲ್ಲ. ನೀವು ಬೇರೆ ಅವ್ರನ್ನ ಗೆಲ್ಸೇ ಗೆಲ್ಸ್ತೀನಿ ಅಂತ ಪಣ ತೊಟ್ಟಿದ್ದೀರಾ. ಆದ್ರೆ ನನ್ಗೊಂದು ಅನ್ನಿಸ್ತಿದೆ, ಅದೇನಂದ್ರೆ ನಾವು ಡೌಟ್ ಪಡೋದೇ ಬೇಡ. ನಿಮ್ ಜನ್ಮ ರಹಸ್ಯ ಏನು ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಶಿವರುದ್ರಪ್ಪ ಅವರೇ ನಿಮ್ಮಪ್ಪ, ಪಾರ್ವತಿ ಅವರೇ ನಿಮ್ಮಮ್ಮ ಅಂತ ನಮ್ಮೆಲ್ರಿಗೂ ಗೊತ್ತು.
ಆದ್ರೆ ಜನ ಸಾಕ್ಷಿ ಕೇಳ್ತಾರಲ್ಲ. ಈಗ ನಾವು DNA ಪರೀಕ್ಷೆ ಮಾಡಿಸೋದಕ್ಕೆ ಒಪ್ಕೊಳ್ಳೋಣ.
DNA ಪರೀಕ್ಷೆ ಮಾಡ್ಸೋದಕ್ಕೆ ಒಪ್ಕೊಳ್ಳೋಣ.
ಅದ್ರಲ್ಲಿ ನಿಮ್ ರಕ್ತದಿಂದ ಒಂದ್ ಅಂಶ ತಗೊಂಡು ಮಾವಯ್ಯ ನಿಮ್ಮ ಅಪ್ಪ ಅಲ್ವೋ ಏನೋ ಅಂತ ಪತ್ತೆ ಹಚ್ತಾರೆ.
ನಿಮ್ಮ ಅಪ್ಪ ಅಲ್ವೋ ಏನೋ ಅಂತ ಹಚ್ತಾರೆ.
ಇವಾಗ ಹೇಳಿ ಜೋಗಿ ಅವರೇ, ಇದಕ್ ನೀವೇನ್ ಹೇಳ್ತೀರಾ?
ಇಲ್ಲ ಇಲ್ಲ, ಇದಕ್ ನಾನು ಒಪ್ಪಕ್ಕಿಲ್ಲ.
ಹೌದೌದು, ಇದಕ್ ಮಾತ್ರ ನಾನು ಕಡ ಖಂಡಿತವಾಗೂ ಒಪ್ಪಕ್ಕಿಲ್ಲ.
ಯಾಕತ್ತೆ? ಯಾಕ್ ಮಾವಯ್ಯ? ನಿಮ್ಮಿಬ್ರಿಗೂ ಅನುಮಾನನಾ?
Gowri Shankara.